ನಮಸ್ಕಾರ ಎಲ್ಲ ಕಡಕೋಳ ಗ್ರಾಮದವರಿಗೂ ಮತ್ತು ಹಿರಿಯರಿಗೂ, ಪಂಚಾಯಿತಿ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಕೂಡ ಮತ್ತು ಮಡಿವಾಳಪ್ಪನ ಪಾದಕ್ಕೆ ನಮಸ್ಕಾರ ಮಾಡ್ತಾ, ನಾವು ಈ ಕಡಕೋಳ ಗ್ರಾಮದಲ್ಲಿ ಇಂದು ಸರ್ಕಾರದ ಕಡೆಯಿಂದ ಆಶಾಕಿರಣದ ದೃಷ್ಟಿ ಕೇಂದ್ರ, ಆಶಾಕಿರಣದ ಅಭಿಯಾನದ ಅಡಿಯಲ್ಲಿ 40 ವಯಸ್ಸಿನ ಮೇಲ್ಪಟ್ಟು ಇರೋರಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಿಸುವಂಥ ಕಾರ್ಯಕ್ರಮ ಮತ್ತು ಕಣ್ಣಿಗೆ ಪೊರೆ ಬಂದವರಿಗೆ ಶಸ್ತ್ರಚಿಕಿತ್ಸೆಯನ್ನು ಕರ್ನಾಟಕ ಸರ್ಕಾರ ಕಡೆಯಿಂದ ನಾವು ಫ್ರೀಯಾಗಿ ಮಾಡಿಸಿಕೊಡ್ತೀವಿ. ಜಿಲ್ಲಾ ಅಂಧತ್ವ ನಿಯಂತ್ರಣ ಕಲಬುರಗಿ ಇದರಿಂದ. ಆಮೇಲೆ ಇವತ್ತಿನ ದಿವಸ ನಾವೇನು ಚೆಕಪ್ ನಾವು ಮಾಡ್ತೀವಲ್ಲ, ಎಲ್ಲರಿಗೂ 40 ಚಶ್ಮದ ಯಾರ್ದು ಅವಶ್ಯಕತೆ ಇರ್ತಾವೋ ನಾವು ಈಗಿಂದೀಗನೇ ನಾವು ಚೆಕಪ್ ಮಾಡಿ ಚಶ್ಮಗಳನ್ನು ನಾವು ಕೊಡ್ತೀವಿ. ಪೊರೆ ಬಂದವರಿಗೆ ನಾವು ಮೂರನೇ ದಿವಸ ಅಂದ್ರೆ ಮುಂದಿನ ಬುಧವಾರ ನಾವು ಒಂದು ಡೇಟ್ ಕೊಟ್ಟಿರ್ತೀವಲ್ಲ, ಎಷ್ಟು ಜನ ಆಗಿರ್ತಾರೆ ಅದನ್ನು ನಾವು ನೋಡಿಕೊಂಡು ನಮ್ಮ ಕಲಬುರಗಿ ಜಿಮ್ಸ್ ಆಸ್ಪತ್ರೆಗೆ ನಾವು ಆಪ್ರೇಷನ್ ಮಾಡಲಿಕ್ಕೆ ನಾವು ಕಳಿಸ್ಕೊಡ್ತೀವಿ. ಆಮೇಲೆ ಇಲ್ಲಿ ಇರುವಂಥ ಗ್ರಾಮದ ಪ್ರತಿಯೊಬ್ಬರೂ ಇದರ ಸದುಪಯೋಗ ತಗೋಬೇಕು ಮತ್ತು ಎಲ್ಲರೂ ಸಹಕಾರ ಮಾಡಬೇಕು. ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಮತ್ತು ಏನಾಗ್ತದೆ ಅಂದರೆ, ಒಂದು ಕನ್ನಡಕ ನೀವು ಪ್ರೈವೇಟಲ್ಲಿ ಹೋಗಿ ತೋರಿಸ್ಬೇಕಂದ್ರೆ ಸುಮಾರು ಚೆಕ್ ಮಾಡ್ಲಿಕ್ಕೆ ಒಂದು 200 ರೂಪಾಯಿ ತೊಗೊಳ್ತಾರೆ, ಚಶ್ಮಕ್ಕೆ 1,000 ರೂಪಾಯಿ ಖರ್ಚಾಗುತ್ತೆ, ಹೋಗೋದು ಬರೋದು. ಅದ್ರಾಗ ಇದು ಹಿಂದುಳಿದ ಗ್ರಾಮ ಕಡಕೋಳ ಗ್ರಾಮ. ಏನಪ್ಪ ಅಂತಂದರೆ ನಾವು ಸರಿಯಾದ ಸವಲತ್ತು, ಬಸ್ಸಿನ ಸವಲತ್ತುಗಳು ಇಲ್ಲ ಮತ್ತು ಬೇಕಾಗುವಂಥ ಮೂಲ ಸೌಕರ್ಯಗಳಿಲ್ಲ. ಇಂಥದ್ದಲ್ಲಿ ಬಂದು ನಮ್ಮ ರೈತಾಪಿ ಜನಗಳಿರ್ತಾರೆ, ಬಡವ್ರು ಇರ್ತಾರೆ, ಇದಾಗುತ್ತೆ ಅಂಥವ್ರಿಗೆ ಎಷ್ಟೋ. ಈಗ ನೋಡಿ, ನಮ್ಮ ತಾಯಿಯಂದರು ಸಣ್ಣ ಅಕ್ಷರ ಕಾಣಿಸೋದಿಲ್ಲ, ಸೂಜಿ ಪೊಣಸಲ್ಲ, ಮನೆಯೊಳಗೆ ಅಡುಗೆ ಮಾಡ್ಬೇಕಂದ್ರೆ ಸಮಸ್ಯೆ ಆಗ್ತಿರ್ತದೆ. ಅಂಥವ್ರಿಗೆಲ್ಲ ಇದೊಂದು ಕಾರ್ಯಕ್ರಮದಿಂದ ಅವ್ರಿಗೊಂದು ಕನ್ನಡಕವನ್ನು ಈಗಾಗಲೇ ನಾವು ಒಂದು 8-10 ಜನರಿಗೆ ಕೊಟ್ಟಿದ್ವಿ. ಈಗ ಇವೆಲ್ಲ ಈಗ ಬಂದಿರುವಂಥ ಎಲ್ಲ ಮಹಿಳೆಯರಿಗೂ ಕೂಡ ಮತ್ತು ಗ್ರಾಮಸ್ಥರಿಗೂ ನಾವು ಚೆಕಪ್ ಮಾಡಿ ಕನ್ನಡಕವನ್ನು ನಾವು ಕೊಡ್ತೀವಿ. ಇವತ್ತು ನಾವು 3 ದಿನದ ಕಾರ್ಯಕ್ರಮ ಇದೆ ಇದು. ಇವತ್ತೊಂದು ದಿವಸ ಮತ್ತು ಶನಿವಾರ ಮತ್ತು ಮುಂದಿನ ಬುಧವಾರವರೆಗೂ ನಾವು ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತೀವಿ. ಮತ್ತು ಈ ಗ್ರಾಮಸ್ಥದಲ್ಲಿ ನಿಮ್ಮಲ್ಲಿ ಡಾಕ್ಟರ್ ಆಗಿರುವಂಥ ಜಗದೀಶ್ ಸರ್ ಅವರಾಗಿರಲಿ, ಮತ್ತು ನಮ್ಮ ಜೈನು ಸರ್ ಆಗಿರಲಿ, ಮತ್ತು ನಮ್ಮ ಮೇಡಮ್ ಅವರ ಶುಭ ಮೇಡಮ್ ಅವರಾಗಿರಲಿ, ನಮ್ಮ ಅರುಳುಗುಂಡಿಗೆ ಸರ್ ಆಗಿರಲಿ, ಮತ್ತು ನಮ್ಮ ಗ್ರಾಮಸ್ಥರೆಲ್ಲ ನಿಮ್ಮ ಸಹಕಾರದಿಂದ ಇದು ಚೆನ್ನಾಗಿ ನಡೀಲಿ ಮತ್ತು ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾವು ಕೇಳ್ಕೊಳ್ತೇವೆ. ಇದಕ್ಕೆ ಮೂಲವಾಗಿ ನಾವು ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕಾಗಿರುವಂಥದ್ದು ಒಂದು Aadhaar card, ration card compulsory ನಮಗೆ ಬೇಕೇ ಬೇಕು. ಯಾಕಂತಂದರೆ ನಾವು ಕೊಡುವಂಥ ಫಲಾನುಭವಿಗಳಿಗೆ ನಾವು ಸರ್ಕಾರಕ್ಕೆ ಮುಟ್ಸಿದವರು ಚೆಕಪ್ ಮಾಡ್ತಾರೆ ಅವ್ರು. ಅಂದರೆ ಅವ್ರಿಗೆ ಗೊತ್ತಾಗಬೇಕಲ್ಲ, ಇದೇ ಫಲಾನುಭವಿಗಳಿಗೆ ನಾವು ಕನ್ನಡಕವನ್ನು ಕೊಟ್ಟಿರ್ತೀವಿ ಅನ್ನೋದು ಗೊತ್ತಾಗಬೇಕದು. ಅದು ನಮ್ಮಲ್ಲಿ ಡಾಕ್ಯುಮೆಂಟೇಷನ್ ಆಗೈತೆ, ಅದು ನಾವು ಸರ್ಕಾರಕ್ಕೆ ನಾವು ಸಲ್ಲಿಸಲೇಬೇಕದು. ಆನ್ಲೈನ್ ಎಂಟ್ರಿ ಆದಾಗಲೇ ನಾವು ಕನ್ನಡಕವನ್ನು ಕೊಡ್ಲಿಕ್ಕೆ ಸಾಧ್ಯ ನಮಗೆ. ಇಲ್ಲ ಅಂತಂದರೆ ಅದು ನಮಗೆ ಮಾಹಿತಿ ಸಿಗೋದಿಲ್ಲ. ಈಗ ಏನಾಗುತ್ತೆ, ಬಂತಾರೆ, ತೊಗೊಳ್ತಾರೆ, ಹೋಗ್ತಾರೆ, ಆಮೇಲೆ ಚಶ್ಮಾ ಕೊಟ್ಟಿಲ್ಲ ಅನ್ನೋನು ಇರ್ತಾರೆ ಜನ, ಅದು ಆಗೋದಿಲ್ಲ. ಹಿಂಗಾಗಿ ಸರ್ಕಾರದ್ದು ಅದು ಏನಾಗಿದೆ, ಮೂಲ ಸೌಕರ್ಯಗಳನ್ನು ಅದೊಂದು ಕಾನೂನು ಚೌಕಟ್ಟಿನೊಳಗಡೆ ಎಲ್ಲರಿಗೂ ಆಧಾರ್ ಕಾರ್ಡ್ ತೊಗೊಂಡು ಬಂದು ಫೋನ್ ಮುಖಾಂತರ ಎಂಟ್ರಿ ಮಾಡಿಸಿ ನಾವು ಕೊಡ್ತೀವಿ.
ಹೋದ ಸಲ ನಾವು ಚೆಕ್ ಮಾಡ್ಕೊಂಡು ಕೊಟ್ಟಿದ್ವಿ.
ಅಲ್ಲ, ಈಗಂತೂ ಬಂದಿದ್ವಿ ನಾವು ರೀ, ಈಗಂತೂ ನಾವು ಎಲ್ಲರಿಗೂ ಕೊಟ್ಟು ಕಳಿಸ್ತೀವಿ ಸರ್.
ಸರ್, ಹೌದು, 40 ಆದವ್ರಿಗೆ ಎಲ್ಲರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಕೊಡ್ತಕ್ಕಂಥ ಒಂದು ಇದು ಇದೆಯಲ್ಲ ಸರ್?
ಹಾಂ, ಇದೆ ಇದೆ ಇದೆ, ಹಾಂ ಇದೆ.
ಇಲ್ಲ ಇಲ್ರಿ, ಅದು ದೃಷ್ಟಿ ದೋಷ ಇದ್ದವ್ರಿಗಂತೂ ಕೊಡ್ತೀವಿ ರೀ, ಮತ್ತು ಇರ್ಲಾರ್ದವ್ರಿಗಂತೂ ಅದು ನಮ್ಮ ಕೈಯಾಗಿರ್ಲಾರ್ದು.
ಇನ್ನೊಂದು ಸರ್, ನಮ್ಮೂರಲ್ಲಿ ಸರ್ ಸುಮಾರು ಒಂದು 1500 ಜನಸಂಖ್ಯೆ ಐತಿ. ಆಲ್ಮೋಸ್ಟ್ ಅಪ್ಪ ಅಂದ್ರೆ ಒಂದು 40 ಇಯರ್ಸ್ ಆದವ್ರಪ್ಪ ಅಂತಂದ್ರೆ ವಿಶೇಷವಾಗಿ ಅಪ್ಪ ಅಂತಂದ್ರೆ ಒಂದು 300-400 ಜನ ಸಿಗ್ಬೋದು.
ಇರಲಿ ರೀ, 500 ಜನ ಸಿಕ್ಕರೂ ತೊಂದರೆ ಇಲ್ಲ. ನಾವು ಹೆಚ್ಚಿನ ರೀತಿಯಿಂದ ಕೂಡ ನಾವು ಮೇಲಿಂದ ತರಿಸ್ಕೊಂಡು ನಿಮ್ಗೆ ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ.
ಒಳ್ಳೆ ಕಾರ್ಯಕ್ರಮ ಮಾಡಿ ಸರ್. ತಾವು ಒಳ್ಳೆ ಕಾರ್ಯಕ್ರಮ ಬಂದು ನಮ್ಮ ಊರಿಗೆ ಒಂದು ಇಂಥ ಒಂದು ಬಂದಿದ್ದಕ್ಕಾಗಿ ನಿಮ್ಮ ಸರ್ಕಾರ ನಮ್ಮ ಊರಿಗೆ ಬಂದದ. ಸರ್ಕಾರ ನಿಮಗೆ ಕೂಡ ನಮ್ಮ ಊರಿನ ಸಮಸ್ತ ಎಲ್ಲ ಯುವಕರ ಪರವಾಗಿ, ಎಲ್ಲ ಸಂಘ ಸಂಸ್ಥೆ ಅಧ್ಯಕ್ಷರ, ನಮ್ಮ ತಾಲೂಕಾ ಮಾಜಿ ಗ್ರಾಮ ಪಂಚಾಯತ್ ರತ್ನಾಬಾಯಿ ಸಿದ್ದಣ್ಣ ಕೌದರ್ ಅವರ ಮತ್ತು ನಮ್ಮ ಗೌಡ್ತಿಯರ್ ಅದಾರ, ಇನ್ನಿರ್ತಕ್ಕ ಎಲ್ಲರೂ ಬಂದಾರ, ಯುವಕ ಮಂಡಳಿ ಬಂದು ನಿಮಗೂ ಕೂಡ ಒಳ್ಳೆ ನಮಗೂ ಸಹಕಾರ ಇದೆ. ಯಾಕಂದ್ರೆ ನೀವು ಬಂದು ನಮ್ಮ ಕಾರ್ಯಕ್ರಮ ಮಾಡ್ಲಕತ್ತಿ, ನಿಮ್ಗೆ ಕೂಡ ಸಮಸ್ತ ನಮ್ಮ ಊರ ಪರವಾಗಿ, ನಮ್ಮ ಪರವಾಗಿ ಎಲ್ಲ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ನಮಸ್ಕಾರ.